ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಆಶೀರ್ವಾದ ತಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ನಮ್ಮ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ, ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಅಂದರೆ ಆಂಗ್ಲನಾಮ ವರ್ಷದ ಪ್ರಕಾರ ಈಗ ನಾವು ವ್ಯವಹಾರದಲ್ಲಿರುವಂಥದ್ದು ಆಂಗ್ಲನಾಮ ವರ್ಷಗಳು two thousand twenty four, twenty five, twenty six ಈ ರೀತಿ ನಾವು ಆಂಗ್ಲನಾಮ ವರ್ಷದಲ್ಲಿ ಜನವರಿಯಿಂದ ಡಿಸೆಂಬರ್ ಮಾಸದವರೆಗೂ ಈ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳು ಯಾವ ರೀತಿ ಇರುತ್ತೆ, ದೀರ್ಘಕಾಲ ಸಂಚಾರ ಮಾಡುವಂತಹ ಗ್ರಹಗಳಾಗಿರುವಂತಹ ದೇವಗುರು ಬೃಹಸ್ಪತಿಯು, ಕೇತು, ರಾಹು ಮತ್ತು ಕರ್ಮಕಾರಕನಾಗಿರುವಂತಹ ಸ್ಲೋ ಮೂವಿಂಗ್ ಪ ಪ್ಲಾನೆಟ್ ಎರಡೂವರೆ ವರ್ಷಗಳು ಬೇಕಾಗಿರುತ್ತೆ ಶನಿ ಪರಮಾತ್ಮನಿಗೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗೋದಕ್ಕೆ. ಈ ನಾಲ್ಕು ಗ್ರಹಗಳ ಪ್ರಧಾನ ಗೋಚಾರ ಫಲಗಳನ್ನೋದು ಮುಖ್ಯವಾಗಿ ಈ ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿಯಾಗಿರುವಂತಹ ಮೇಷರಾಶಿಗೆ ಯಾವ ರೀತಿ ಇರುತ್ತೆ, ಸಾಕಷ್ಟು ಆತಂಕಗಳು. ಯಾಕಂದರೆ ಸಾಡೆ ಸಾತ್ ಆರಂಭವಾಗಿತ್ತು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚಲ್ಲಿ. ಈ ಸಾಡೆ ಸಾತಿನ ಅಂದರೆ ಏಳೂವರೆ ವರ್ಷದ ಒಂದು ಆತಂಕ ಇದ್ರೂ ಕೂಡ ಈ ಸಾಡೆ ಸಾತಲ್ಲಿ ಕೆಲವೊಂದು ಒಳ್ಳೆಯ ವಿಷಯಗಳು ಕೂಡ ನಡೆಯುತ್ತೆ. ಗೃಹ ನಿರ್ಮಾಣ ಮಾಡುವುದಾಗಿರ್ಬೋದು, ವಿವಾಹಾದಿ ಶುಭ ಕಾರ್ಯಗಳು ಮಾಡುವುದಾಗಿರಬಹುದು. ಈ ಅದ್ಭುತವಾಗಿರುವಂತಹ ಕರ್ಮಕಾರಕ ನಾವು ಅಂದರೆ ಪಡುವಂತಹ ಕಷ್ಟಕ್ಕೆ ತಕ್ಕ ಫಲವನ್ನು ಕೊಡುವಂತಹ ರೀತಿಯಲ್ಲಿ ಮೇಷರಾಶಿಯವರಿಗೆ ಅಷ್ಟೊಂದು ಆತಂಕ ನೀಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಗುರು ಅನುಕೂಲವಾಗಿ ಈ ಮೇಷರಾಶಿಯವರಿಗೆ ಇದ್ದರು. ಇನ್ನು ಶನಿ ಪರಮಾತ್ಮನ ವಕ್ರಗಮನ ಸಂಚಾರವೂ ಕೂಡ ಇತ್ತು. ಅದರಿಂದ ಲಾಭಸ್ಥಾನದ ಫಲಗಳನ್ನು ನೋಡ್ತಾ ಬಂದಿದ್ದಾರೆ. ಮತ್ತು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ರಾಶ್ಯಾಧಿಪತಿ ಕುಜನ ಮಂಗಳನ ಅಧೀನದಲ್ಲಿರುವಂತಹ ಈ ಮೇಷರಾಶಿ ಜಾತಕರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಯಶ್ವಿ ಯಾವ ಹೊಸ ಕನಸುಗಳನ್ನು ಈಡೇರಿಸ್ತಾ ಇದೆ, ಯಾವ ವಿಷಯಗಳಲ್ಲಿ ಯೋಗದಾಯಕವಾಗಿರುತ್ತದೆ, ಯಾವ ಅನುಕೂಲ ವಿಷಯಗಳು ಇವರ ಜೀವನದಲ್ಲಿ ನಡೆಯುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸೊ ಇರೋದ್ರಿಂದ ಈ ಪರ್ಟಿಕ್ಯುಲರ್ ಮೇಷರಾಶಿಯಲ್ಲಿ ಕೃತಿಕ್ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಜಾತಕರು ಮೇಷರಾಶಿ ಮೇಷಲಗ್ನಕ್ಕೆ ಸೇರ್ತಾರೆ. ಇವರಿಗೆ ಈ ಗೋಚಾರದಿಂದ ಹೇಳುವಂತಹ ಫಲಗಳು ಏನಪ್ಪ ಅಂತ ಹೇಳಿದ್ರೆ, ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೈದರಲ್ಲಿ ಸಾಕಷ್ಟು ವಿಪತ್ತುಗಳನ್ನು ನೋಡಿದ್ವಿ, ಅಗ್ನಿ ಅವಘಡಗಳನ್ನು ನೋಡಿದ್ವಿ, ಪ್ರಕೃತಿ ವಿಲಯ ತಾಂಡವವನ್ನು ನೋಡಿದ್ವಿ. ಅದರ ಜೊತೆಗೆ ದಿನದಿಂದ ದಿನಕ್ಕೆ ನಾವು ಒಳಗಡೆ ಅಂದರೆ ಶ್ವಾಸವನ್ನು ತಗೊಳ್ಕೊಳ್ಳುವಂತಹ ಆಮ್ಲಜನಕ ಕೂಡ ಒಂದು ಭಯಪಡಿಸುವಂತಹ ರೀತಿಯಲ್ಲಿ ಕೆಲವೊಂದು ನಗರಗಳಲ್ಲಿ ವಿಪರೀತ ಕಾ ಪೊಲ್ಯೂಷನ್ ಕಾಲುಷ್ಯವನ್ನು ನೀಡ್ತಾ ಇದೆ.
ಈ ಗಾಳಿ ಕಾಲುಷ್ಯ ಅಂದರೆ ಈ ಗಾಳಿ ಮಲಿನವಾಗುವುದರಿಂದ ಮುಖ್ಯವಾಗಿ ಈ ಪೊಲ್ಯೂಷನ್ಲಿಂದ ಇನ್ನು ಎಷ್ಟು ಸಂಕಷ್ಟಗಳನ್ನು ನೋಡಬೇಕಾಗಿರುತ್ತೋ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಗದ್ಯಾದ್ಯಂತ ರಾಜಕೀಯ ಕ್ಷೇತ್ರದಲ್ಲಿ ಕೆಲವೊಂದು ಉತ್ತಮ ರೀತಿಯಲ್ಲಿ ಬದಲಾವಣೆಗಳನ್ನು ಕಾಣಬಹುದು, ನಾಯಕತ್ವದ ಬದಲಾವಣೆಗಳನ್ನು ಕಾಣಬಹುದು ಇತ್ಯಾದಿ ವಿಷಯಗಳನ್ನು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಬದಲಾವಣೆಗಳನ್ನು ಅವರು ತಗೊಳ್ಳುವಂತಹ ಕೆಲವೊಂದು ಬಹುತೇಕ ವಿಷಯಗಳನ್ನು, ನಿರ್ಧಾರಗಳನ್ನು ನಾವು ನಾಡ ನೋಡಬಹುದು. ಯಾಕಂದರೆ ನಾವು ಆಟ ಆಡ್ತಾ ಇರೋದೀಗ ಪ್ರಕೃತಿಯ ಜೊತೆ. ಈಗ ನೋಡಿ, ವಾಟರ್ ಪೊಲ್ಯೂಷನ್ ಆಯಿತು, ಎಲ್ಲ ಪೊಲ್ಯೂಟೆಡ್ ಆಯಿತು. ಈಗ ಏರ್ ಗ ನಾವು ಉಸಿರು ತಗೊಳ್ಳುವಂತಹ ಗಾಳಿಯು ಸಹ ಈಗ ಮಾಲಿನ್ಯವಾಗಿದೆ. ಕೆಲವೊಂದು ನಗರಗಳಲ್ಲಿ ನೀವು ಕೇಳ್ತಾ ಇರ್ತೀರ, ತುಂಬ ನಗರಗಳಲ್ಲಿ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಅಂತ ಇತ್ಯಾದಿ because of air pollution, ಆಮ್ಲಜನಕ ಸಿಗ್ತಾ ಇಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ವಿಷಯಗಳನ್ನು ನಾವು ನೋಡಬಹುದು, ಯಾವ ಅಚ್ಚರಿಗೊಳಿಸುವಂತಹ ವಿಷಯಗಳನ್ನು, ಭಯಭೀತಿಗೊಳಿಸುವಂತಹ ವಿಷಯಗಳನ್ನು ನೋಡಬಹುದು ಅಂತ ಯೋಚನೆ ಮಾಡಿ. ಈ ವರ್ಷ ಮೇಷರಾಶಿಯವರಿಗೆ ಶನಿ ಪರಮಾತ್ಮನ ಸ್ಥಾನ ಯಾವ ರೀತಿಯಲ್ಲೂ ಕೂಡ ಬದಲಾವಣೆ ಇರೋಲ್ಲ. ಮೀನರಾಶಿಯಲ್ಲೇ ಇವರು ಸ್ಥಿರವಾಗಿ ಇರ್ತಾರೆ. ಆದ್ದರಿಂದ ಇವರಿಗೆ ಹನ್ನೆರಡನೇ ವ್ಯಯ ಭಾವದಲ್ಲಿರುವಂತಹ ಶನಿ ಪರಮಾತ್ಮ ಸಾಡೆ ಸಾತಿನ ಮೊದಲನ ಹಂತ ಆಗ್ತಾ ಇದೆ. ಇನ್ನು ಜನವರಿ ಒಂದರಿಂದ ಜೂನ್ ಒಂದರವರೆಗೂ ದೇವಗುರು ಬೃಹಸ್ಪತಿ ಈ ವರ್ಷ ಮೂರು ಸ್ಥಾನಗಳಲ್ಲಿ ಇರ್ತಾರೆ. ಮಿಥುನ, ಕಟಕ, ಸಿಂಹ ರಾಶಿಗಳಲ್ಲಿ ಇರುತ್ತಾ ಮೇಷರಾಶಿಯವರಿಗೆ ಮುಖ್ಯವಾಗಿ ತೃತೀಯ, ಚತುರ್ಥ ಮತ್ತು ಪಂಚಮ ಸ್ಥಾನಗಳಲ್ಲಿ ಈ ದೇವಗುರು ಬೃಹಸ್ಪತಿಯವರಿಗೆ ಇರ್ತಾ ಇರ್ತಾರೆ. ಮುಖ್ಯವಾಗಿ ಜೂನ್ ಜನವರಿ ಒಂದರಿಂದ ಅಕ್ಟೋಬರ್ ಜೂನ್ ಮೊದಲನೇ ತಾರೀಕುವರೆಗೂ ತೃತೀಯ ಸ್ಥಾನದಲ್ಲಿ, ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಚತುರ್ಥ ಸ್ಥಾನದಲ್ಲಿ, ನವೆಂಬರ್ ಡಿಸೆಂಬರ್ ಈ ಎರಡು ತಿಂಗಳು ಪಂಚಮ ಸ್ಥಾನದಲ್ಲಿ ಇರುತ್ತೆ. ಮುಖ್ಯವಾಗಿ ಈ ಮೇಷರಾಶಿಯವರಿಗೆ ದಶಮಾಧಿಪತಿಯಾಗಿ ದಶಮಾಧಿಪತಿಯಾಗಿರುವಂತಹ ದೃಷ್ಟಿಯಿಂದ ಮುಖ್ಯವಾಗಿ ದೇವಗುರು ಬೃಹಸ್ಪತಿಯವರ ದೃಷ್ಟಿಯ ದಶಮಸ್ಥಾನ ಕರ್ಮ ಉದ್ಯೋಗ ಸ್ಥಾನದಲ್ಲಿ ಬೀಳುವುದರಿಂದ ಮೇಷರಾಶಿಯವರಿಗೆ ಈ ವರ್ಷ ಒಂದು ಹೊಸ ಬದಲಾವಣೆ, ಉದ್ಯೋಗ ಬದಲಾವಣೆ, ವೃತ್ತಿಯ ಬದಲಾವಣೆ ಮತ್ತು ವ್ಯಾಪಾರ ಮಾಡುವಂತಹ ಸ್ಥಳಾಂತರ ಬದಲಾವಣೆ ಅನ್ನೋದು ಗೋಚಾರವಾಗ್ತಾ ಇದೆ. ಆದ್ದರಿಂದ ಹೊಸ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ನಿರ್ ಈ ಉದ್ಯೋಗಸ್ಥರಿಗಾಗಿರಬಹುದು ಅಥವಾ ಹೊಸ ಉದ್ಯೋಗವನ್ನು ಹುಡುಕ್ತಾ ಇರುವಂತಹ ಮೇಷರಾಶಿ ಜಾತಕದವರಿಗೆ ಈ ವರ್ಷ ಒಳ್ಳೆಯ ರೀತಿಯಲ್ಲಿ ಉತ್ತಮ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯನ್ನು, ಉದ್ಯೋಗವನ್ನು ಪಡೆಯುವಂತಹ ಯೋಗ ಇದೆ. ಮುಖ್ಯವಾಗಿ ಉದ್ಯೋಗ ವಿಷಯದಲ್ಲಾಗಿರಬಹುದು, ಅವರು ಗಳಿಸಿರುವಂತಹ ಅನುಭವದಿಂದಾಗಿರಬಹುದು, ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಇರುತ್ತೆ. ಇವರಿಗೆ ಕಷ್ಟಕ್ಕೆ ತಕ್ಕ ಫಲ ಅನ್ನುವ ರೀತಿಯಲ್ಲಿ ಇವರ ಹಾರ್ಡ್ ವರ್ಕ್ ಇವರನ್ನು ಕೈ ಹಿಡಿಯುತ್ತೆ. ಒಳ್ಳೆಯ ರೀತಿಯಲ್ಲಿ ಪ್ರೋಗ್ರೆಸ್, ಗ್ರೋತ್ ಅನ್ನೋದಿರುತ್ತೆ.
ಆದಾಯದಲ್ಲಿ ಬೆಳವಣಿಗೆ, ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳು ಈ ವರ್ಷ. ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ, ಕಾದು ನೋಡ್ತಾ ಇರುವಂತಹ ನಿರುದ್ಯೋಗಿಗಳಿಗೆ ಉದ್ಯೋಗ ಯೋಗ. ಇನ್ನು ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಹೊಸ ಜವಾಬ್ದಾರಿಗಳು, ಉನ್ನತ ರೀತಿಯಲ್ಲಿ ಉನ್ನತ ಮಟ್ಟದಲ್ಲಿ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಮತ್ತೊಂದು ಹಂತಕ್ಕೆ ತಲುಪೋದಕ್ಕೆ ಇವರ ಕಷ್ಟ ಅನ್ನೋದನ್ನು ನಾವು ಮೇಷರಾಶಿಯವರ ಜ ಗೋಚಾರ ಫಲಗಳಲ್ಲಿ ನೋಡಬಹುದು. ಎಷ್ಟು ಕಷ್ಟಪಡ್ತಾ ಇದ್ದೀವಿ ಮತ್ತು ನಮಗೆ ಗ್ರೋತು, ಪ್ರಮೋಷನ್ ಸಿಗುತ್ತಾ, ಪ್ರಮೋಷನ್ಸ್ ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂದರೆ, ಈಗ ಜನ್ಮದಲ್ಲೇ ಶನಿ ಪರ ಈ ಸಾಡೆ ಸಾತಿನ ಆರಂಭ ದಶದಲ್ಲಿರುವಂತಹ ಶನಿ ಪರಮಾತ್ಮನ ಕೃ ಈ ಕೆಲವೊಂದು ವಿಷಯಗಳಿಂದ ಖಂಡಿತ ನಿಮ್ಮ ಕಷ್ಟಕ್ಕೆ ತಕ್ಕ ಫಲವಂತಹ ಈ ಪ್ರಮೋಷನ್ ಸಿಗಬಹುದು. ಆದರೆ ಸ್ವಲ್ಪ ಡಿಲೇ ಅನ್ನೋದಿರುತ್ತೆ. ಸ್ವಲ್ಪ ಪ್ರಯತ್ನಗಳ ನಂತರ ನಿಮಗೆ ಈ ಪ್ರಮೋಷನ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ಈ ವರ್ಷ ನೀವು ಅನುಭವ ಮುಖಾಂತರ, ನೀವು ಪಡೆಯುವಂತಹ ಎಕ್ಸ್ಪೀರಿಯನ್ಸ್ ಮುಖಾಂತರ ಈ ಡೆವಲಪ್ಮೆಂಟ್ ಅನ್ನೋದಿರುತ್ತೆ. ಹೊಸ ವಿಷಯಗಳನ್ನು ಕಲ್ತ್ಕೊಳ್ತೀರಾ, ಹೊಸ ಸಾಂಕೇತಿಕ ವಿಷಯಗಳಲ್ಲಿ ಪರಿಣಿತಿಯನ್ನು ಹೊಂದುತ್ತೀರಾ, ಜ್ಞಾನವನ್ನು ಹೊಂದುತ್ತೀರಾ, ನಾಲ್ಕರಿಗೆ ನಾಲ್ಕು ಜನಕ್ಕೆ ತಿಳಿಸುವಂತಹ ಸ್ಥಾನವನ್ನು ಪಡಿತೀರಾ. ಮುಖ್ಯವಾಗಿ ಈ ಸರ್ಕಾರಿ ಉದ್ಯೋಗಗಳು ಮಾಡುವಂತಹ ಉದ್ಯೋಗಗಳಿಗೆ ಈ ವರ್ಷ ಅದ್ಭುತ ರೀತಿಯಲ್ಲಿ ಪ್ರಮೋಷನ್ಸ್, ಇಂಕ್ರಿಮೆಂಟು, ಇತ್ ಹಣಕಾಸಿನ ವಿಷಯಗಳಲ್ಲಿ ಒಂದು ಸ್ಟೆಬಿಲಿಟಿ ಅನ್ನೋದಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗದಂತೆ ನಿಮಗೆ ಹಣಕಾಸಿನ ನೆರವು ಅನ್ನೋದು ಮೇಷರಾಶಿಯವರಿಗೆ ಸರ್ಕಾರಿ ಉದ್ಯೋಗಗಳಿಗೆ ನೋಡಬಹುದು. ಇನ್ನು ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಚತುರ್ಥ ಸ್ಥಾನ, ಮಾತೃಸ್ಥಾನ ಅಂತ ಹೇಳಿರ್ತೇವೆ. ಈ ಚತುರ್ಥ ಸ್ಥಾನದಲ್ಲಿ ಗುರು ಆಗಮನ ಅನ್ನೋದು ಮುಖ್ಯವಾಗಿ ಕೆಲವೊಂದು ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ನೀವು ಕೆಲವೊಂದು ವಿಷಯಗಳನ್ನು ಬಯಸ್ತಾ ಇರ್ತೀರಿ. ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಅಧಿಕವಾಗಿ ಅಧಿಕ ಮೊತ್ತದಲ್ಲಿ ಬೆನಿಫಿಟ್ಸ್ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದು ಧನ ಹಣಕಾಸಿನ ಆದಾಯವೂ ಕೂಡ ಅದ್ಭುತ ರೀತಿಯಲ್ಲಿ ಲಾಭಗಳು ಬರುತ್ತೆ. ಯಾವ ರೀತಿಯಲ್ಲಿ ನೀವು ಹಿಂದಿನ ದಿನಗಳಲ್ಲಿ ಈ ಇನ್ವೆಸ್ಟ್ಮೆಂಟ್ ಮಾಡಿರುವಂತಹ ಕೆಲವೊಂದು ಆಸ್ತಿ, ಸ್ಥಿರಾಸ್ತಿಗಳ ಮೇಲೆ ಬೆಲೆ ಜಾಸ್ತಿ ಆಗುವುದು, ಡಿಮ್ಯಾಂಡ್ ಜಾಸ್ತಿ ಆಗುವುದು, ಅಥವಾ ಇನ್ಶೂರೆನ್ಸ್ ಮುಖಾಂತರ ಕ್ಲೇಮ್ ಆಗೋದು ಇತ್ಯಾದಿ ವಿಷಯಗಳಾಗಿರ್ಬೋದು. ರಿಟೈರ್ಮೆಂಟ್ ಆದಮೇಲೆ ಒಂದು ಲಂಸಮ್ ಆಗಿ ಒಂದು ಅಮೌಂಟ್ ಕೈ ಸೇರುವುದು ಇತ್ಯಾದಿ ವಿಷಯಗಳಲ್ಲಿ ನಿಮಗೆ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಅಧಿಕ ಮೊತ್ತದಲ್ಲಿ ಅಮೌಂಟನ್ನು ಪಡೆಯಬಹುದು. ಇನ್ನು ಹಳೆ ದಿನಗಳಿಂದ ತುಂಬ ಅಂದರೆ ಕಾಯ್ತಾ ಇರುವಂತಹ ಈ ಕೆಲವೊಂದು ಸಾಲಗಳನ್ನು ನೀಡಿ ಅವರನ್ನು ಕೇಳಿ ಕೇಳಿ ಸುಸ್ತಾಗಿರ್ತೀರ. ಬರುತ್ತೋ ಅಥವಾ ಇನ್ನು ಮರ್ತು ಬೇಕು ಮರ್ತು ಬಿಡಬೇಕು ಅನ್ನುವಂತಹ ಕೆಲವೊಂದು ಕಷ್ಟತರವಾಗಿರುವಂತಹ ನಿಮ್ಮ ಹಣ ನಿಮ್ಮ ಕೈ ಸೇರುವುದಕ್ಕೆ ಮತ್ತು ಅದನ್ನು ಹಿಂಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದು ಅದೇ ರೀತಿ ಅನುವಂಶಿಕವಾಗಿ ನಿಮ್ಮ ಪಿತ್ರಾರ್ಜಿತ ಆಸ್ತಿಗಳ ಮೂಲಕ, ಅದರ ಬೆಲೆಯ ಮೂಲಕ ನಿಮಗೆ ಉನ್ನತ ರೀತಿಯಲ್ಲಿ ಲಾಭಗಳನ್ನೋದನ್ನು ನೀವು ಕಾಣಬಹುದು.
ಇನ್ನು ಕರ್ಮಕಾರಕ ಆಗಿರುವಂತಹ ಶನಿ ಪರಮಾತ್ಮ ಈ ವ್ಯಯಭಾವದಲ್ಲಿ ಇರುತ್ತಾ ಈ ವರ್ಷ ವಿಪರೀತವಾದ ಹನ್ನೆರಡನೇ ಮನೆ ಅಂದ್ರೇ ಖರ್ಚಿನ ಸ್ಥಾನ, ಖರ್ಚುಗಳು ಮಾಡುವಂತಹ ಸ್ಥಾನ ಆಗಿರೋದ್ರಿಂದ ಆದಾಯಕ್ಕೆ ಮೀರಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಆದರೂ ಚಿಂತೆ ಬೇಡ. ಅಕ್ಟೋಬರ್ ಆದ ಮೇಲೆ ಪಂಚ ಈ ದೇವಗುರು ಬೃಹಸ್ಪತಿ ಪಂಚಮ ಸ್ಥಾನಕ್ಕೆ ಹೋಗುವುದರಿಂದ ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗುವುದು. ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡ್ಕೊಳ್ಳ ಪಡ್ಕೊಳ್ಳುವಂತಹ ಯೋಗ ನಿಮ್ಮದಾಗಿರುತ್ತೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂಥ, ಹೂಡಿಕೆಗಳು ಮಾಡಿರುವಂತಹ ವಿಷಯಗಳಲ್ಲಿ ಅಧಿಕ ಲಾಭಗಳನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಟ್ರೇಡಿಂಗ್, ಸ್ಟಾಕ್ ಮಾರ್ಕೆಟಲ್ಲಿ ಏನಾದರೂ ಹಳೆಯ ದಿನಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ಒಳ್ಳೆಯ ಲಾಭಗಳನ್ನು ಪಡೆಯೋದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ಇದರಿಂದ ಆದಾಯವು ಒಳ್ಳೆಯ ರೀತಿಯಲ್ಲಿದ್ದು ನೀವು ತುಂಬ ದಿನಗಳಿಂದ ಈ ಮನೆ ಗೃಹ ನಿರ್ಮಾಣವಾಗಿರಬಹುದು ಅಥವಾ ಒಂದು ಮನೆ ಜಾಗವನ್ನು ಪರ್ಚೇಸ್ ಮಾಡಬೇಕು, ಸೈಟ್ ಪರ್ಚೇಸ್ ಮಾಡಬೇಕು ಅನ್ನುವಂತಹ ನಿಮ್ಮ ಆಲೋಚನೆಗಳೇನಿರುತ್ತೋ ಅಂತಹ ಯೋಚನೆಗಳಿಗೆ ಈ ವರ್ಷ ಅವಕಾಶಗಳನ್ನು ತಂದುಕೊಡುತ್ತೆ. ಇಲ್ಲ ನಮಗೆ ಅಷ್ಟೊಂದು ಶಕ್ತಿ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ಈ ಗೌರ್ಮೆಂಟ್ ಕೆಲವೊಂದು ಯೋಜನೆಗಳನ್ನು ಇಂಟ್ರಡ್ಯೂಸ್ ಮಾಡ್ತಾ ಇರುತ್ತೆ. ಗೃಹ ವಸತಿಯನ್ನು ನೀಡುವುದಕ್ಕೆ ಈ ಈ ಗೌರ್ಮೆಂಟ್ ಸ್ಕೀಮ್ಸ್ ಮುಖಾಂತರ ಅವರು ಸಂಕ್ಷೇಮ ವಿಷಯಗಳ ಮುಖಾಂತರ ನಿಮಗೆ ಗೃಹ ನಿರ್ಮಾಣಕ್ಕೆ ತಕ್ಕಂತೆ ಸಹಾಯ, ರಿಯಾಯಿತಿ ಪಡುವುದು ಅಂತಹ ಸ ಅವಕಾಶಗಳು ಬರುತ್ತೆ. ಮುಖ್ಯವಾಗಿ ಚತುರ್ಥ ಸ್ಥಾನದ ಮೇಲೆ ಈ ಪಟ್ ಗುರು ಸಂಚಾರ ಅನ್ನೋದು ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇಡಬೇಕಾಗಿರುತ್ತೆ. ಆರೋಗ್ಯದ ಮೇಲೆ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಈ ಬೆನ್ನು ಮೂಳೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರಬಹುದು ಅಥವಾ ಈ ಥ್ರೋಟ್ ಇನ್ಫೆಕ್ಷನ್ಸ್ ಆಗಿರಬಹುದು, ಅತಿ ಶೀತ ಇತ್ಯಾದಿ ವಿಷಯಗಳಿಂದ ಆಗಿರ್ಬೋದು, ಬ್ರೀತಿಂಗ್ ಇಶ್ಯೂಸ್ ಆಗಿರ್ಬೋದು, ಇತ್ಯಾದಿ ಆರೋಗ್ಯ ಸಮಸ್ಯೆಗಳ ಮೇಲೆ ಸ್ವಲ್ಪ ಲಕ್ಷಣಗಳು ಕಾಣಿಸಿದ ತಕ್ಷಣ ಮೌಖಿಕ ಔಷಧಿಗಳ ಬಳಕೆಯನ್ನು ಸ್ಟಾಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ವೈದ್ಯರ ಪರಿವೀಕ್ಷಣೆಯಲ್ಲಿ ಅವರು ನೀಡುವಂತಹ ಸಲಹೆ ಮೇರೆಗೆ ನೀವು ಕೆಲವೊಂದು ಟ್ರೀಟ್ಮೆಂಟ್ ಪಡೆಯೋದರಿಂದ ಈ ರೀತಿ ಅನಾರೋಗ್ಯ ಸಮಸ್ಯೆಗಳಿಂದ ಬರುತ್ತೆ. ಅದೇ ರೀತಿ ದೇಹಕ್ಕೆ ಬೇಕಾಗಿರುವಂತಹ ಕಬ್ಬಿಣಾಂಶ ಆಗಿರಬಹುದು, ಕ್ಯಾಲ್ಶಿಯಂ ಆಗಿರಬಹುದು, ಇತ್ಯಾದಿ ವಿಷಯಗಳನ್ನು ಕೂಡ ತಗೋಬೇಕಾಗಿರುತ್ತೆ ಈ ವರ್ಷ. ನಾ ಬಿಸ್ನೆಸ್ ಮಾಡುವಂತಹ ವ್ಯಾಪಾರಸ್ಥರಿಗೆ ಯಾವ ರೀತಿ ಇರುತ್ತೆ ಈ ವರ್ಷ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಮ್ಮ ಬಿ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋ ಮಾಡ್ಕೋಬೇಕು ಅಂತ ಅಥವಾ ಪ್ರೊಡಕ್ಟಿವಿಟಿನ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು ಅನ್ನೋ ಮಾಡುವಂತಹ ಪ್ರಯತ್ನಗಳಲ್ಲಿ ಸಿಬ್ಬಂದಿನ ನೇಮಕ ಮಾಡ್ಕೊಳ್ಳೋದಾಗಿರ್ಬೋದು, ಹೊಸ ಮೆಷಿನರಿನ ಪರ್ಚೇಸ್ ಮಾಡೋದಾಗಿರ್ಬೋದು, ಮನೆಗೆ ಬೇಕಾಗಿರುವಂಥ ಅಥವಾ ಆಫೀಸಿಗೆ ಬೇಕಾಗಿರುವಂತಹ ಫರ್ನಿಚರ್ನ ಪರ್ಚೇಸ್ ಮಾಡುವಂತಹದ್ದು, ಗೃಹ ಸ ನಿರ್ಮಾಣ ಅಂದರೆ ಮನೆಗೆ ತುಂಬ ಲಕ್ಸುರಿಯಸ್ ಆಗಿ ವಿಲಾಸವಾಗಿ ಕಾಣಿಸಬೇಕು ಅಂತ ಕೆಲವೊಂದು ಗೃಹ ಉಪಕರಣಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು. ನೀವು ಮಾಡಿರುವಂತಹ ಹೂಡಿಕೆಗಳ ಮುಖಾಂತರ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಮತ್ತೊಂದು ವಿಷಯ ಏನಪ್ಪ ಅಂದರೆ, ಈ ಕೆಲವೊಂದು ದಿನಗಳಿಂದ ನೀವೇನಾದರೂ ಕೋರ್ಟು ಕೇಸು ವ್ಯವಹಾರಗಳು ಇತ್ಯಾದಿ ವಿಷಯಗಳಿಂದ ತುಂಬ ಸುಸ್ತಾಗಿದ್ದರೆ, ಅದಕ್ಕೋಸ್ಕರ ಪರದಾಡಿದರೆ, ಯಾವಾಗ ಇದಕ್ಕೆ ಅನುಕೂಲವಾಗಿರುವಂತಹ ದಿನಗಳು ಬರುತ್ತಾ ಅಂತ ಕಾಯ್ತಾ ಇದ್ದರೆ, ಈ ಕೆಲವೊಂದು ಸಂದರ್ಭಗಳಲ್ಲಿ ಈ ವರ್ಷದಲ್ಲಿ ಅವು ಪರಿಹಾರ ಆಗುವುದಕ್ಕೆ, ಪರಿಷ್ಕಾರ ಆಗುವುದಕ್ಕೆ ಅನುಕೂಲವಾಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಅಕ್ಟೋಬರ್ ಮೇಲೆ ವೈವಾಹಿಕ ಜೀವನದಲ್ಲಿ ಏನಾದರೂ ಈ ಗಂಡ ಹೆಂಡತಿ ನಡುವೆ ಏನಾದರೂ ಸಣ್ಣ ಪುಟ್ಟ ಮಾತಿನ ಬರದಲ್ಲಿ ಅಥವಾ ಈಗೋ ಪ್ರಾಬ್ಲಮ್ಸ್ ಮುಖಾಂತರ ಕೆಲವೊಂದು ಸ ಈ ಮ್ಯಾರಿಟಲ್ ಲೈಫಲ್ಲಿ ಏನಾದರೂ ತೊಂದರೆಗಳು ಇದ್ದು ಬೇರ್ಪಡೆಯಾಗಿರುವಂತಹ, ದೂರ ದೂರ ಇರುವಂತಹ ಸ ಪತಿ ಪತ್ನಿಯರು ಮತ್ತೆ ಅವ ಅವ ಒಬ್ಬರ ತಪ್ಪುಗಳನ್ನು ಒಬ್ಬರು ಅರ್ಥ ಮಾಡಿಕೊಂಡು ಆ ತಪ್ಪುಗಳು ಮತ್ತೆ ರಿಪೀಟ್ ಆಗದೆ ತಮ್ಮ ಉತ್ತಮ ಜೀವನ, ದಾಂಪತ್ಯ ಜೀವನವನ್ನು ಮುಂದುವರಿಸೋದಕ್ಕೆ ಅಕ್ಟೋಬರ್ಲಿಂದ ಅನುಕೂಲವಾಗಿರುತ್ತೆ. ಅದೇ ರೀತಿ ವಿವಿಧ ಕಾರಣಗಳ ಮುಖಾಂತರ ಏನೋ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದು ಶಾಶ್ವತವಾಗಿ ದೂರವಾಗಿರುವಂತಹ ಈ ಕೆಲವೊಂದು ದಂಪತಿಗಳು ಮತ್ತೆ ಪುನರ್ವಿವಾಹಕ್ಕೆ ಪ್ರಯತ್ನ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಹೊಸ ಜೀವನ ಸಂಗಾತಿ ನಿಮ್ಮ ಕೈ ಹಿಡಿದು ನಿಮ್ಮ ಸಂಬಂಧದಲ್ಲಿ ಸಂಬಂಧಗಳಲ್ಲಿ ಮಾನಸಿಕವಾಗಿ ನಿಮಗೆ ಈ ಕೆಲವೊಂದು ವಿಷಯಗಳಲ್ಲಿ ನಾನಿದ್ದೇನೆ ಅಂತ ಕೈ ಹಿಡಿದು ನಿಮ್ಮನ್ನು ಈ ಕಳೆದ ಕೆಟ್ಟ ಅನುಭವಗಳಿಂದ ಹೊಸ ದಾರಿಯಲ್ಲಿ ಹೊಸ ಯಶಸ್ಸನ್ನು ಕಾಣೋದಕ್ಕೆ ನಿಮ್ಮ ಕೈ ಹಿಡಿದು ನಿಮ್ಮ ಜೀವನ ಸಂಗಾತಿ ಆಗಮ ಆಗುವಂತಹ ಸಾಧ್ಯತೆಯು ಅಕ್ಟೋಬರ್ ನಂತರ ನೀವು ನಿರೀಕ್ಷೆ ಮಾಡಬಹುದು. ಇನ್ನು ಡಿಸೆಂಬರ್ ನವಂಬರ್ ವಿಷ ಈ ಮಾಸಗಳಲ್ಲಿ ಈ ಎಜುಕೇಷನ್ ಮುಖಾಂತರ ಅಥವಾ ಕೆಲವೊಂದು ವರ್ಕ್ ಮಾಡುವಂತಹ ಪ್ಲೇಸ್ಗಳಲ್ಲಿ ಈ ಪ್ರೀತಿ ಹೊಸ ಪರಿಚಯಗಳ ಮುಖಾಂತರ, ಹೊಸ ಸ್ನೇಹಿತರ ಮುಖಾಂತರ ಪ್ರೀತಿ ಪ್ರೀತಿ ಪ್ರೇಮ ವ್ಯವಹಾರಗಳು ಅನ್ನುವುದು ಆರಂಭವಾಗುವುದಕ್ಕೆ ಈ ಪರ್ಟಿಕ್ಯುಲರಾಗಿ ಸ್ವಲ್ಪ ಲವ್ ಅಟ್ ಫಸ್ಟ್ ಸೈಟ್ ಇತ್ಯಾದಿ ವಿಷಯಗಳ ಮುಖಾಂತರ ಸ್ವಲ್ಪ ಪ್ರೀತಿಯಲ್ಲಿ ಬೀಳುವುದು, ಪ್ರೀ ಒಬ್ಬರನ್ನ ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದು ಇತ್ಯಾದಿ ವಿಷಯಗಳು ನಡೀತಾ ಹೋಗ್ತಾ ಇರುತ್ತೆ. ಆದರೆ ಈಗ ಸಾಡೆ ಸಾತಿ ಇರೋದ್ರಿಂದ ಈ ಪ್ರೀತಿ ವ್ಯವಹಾರಗಳು, ಪ್ರೀತಿ ಪ್ರೇಮ ವ್ಯವಹಾರಗಳು ಅದೆಷ್ಟರ ಮಟ್ಟಕ್ಕೆ ಅದು ಮದುವೆ ಹಂತಕ್ಕೆ ತಲುಪುತ್ತೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ತುಂಬ ಕಮ್ಮಿ ಇರುತ್ತೆ. ಇದು ಕೊನೆಯದಾಗಿ ಇದೊಂದು ರೀತಿ ಆಕರ್ಷಣೆ, ಇದೊಂದು ರೀತಿ ಏನೋ ಒಂದು ಇಲ್ಯೂಷನೇಷನ್ ಅನ್ನುವಂತಹ ಭ್ರಮೆಯಲ್ಲಿ ದೂರವಾಗುವಂತಹ ಸಾಧ್ಯತೆಯು ಇರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಮಾಡುವಂತಹ ನಿಮ್ಮ ಎಫರ್ಟ್ ಏನಿರುತ್ತೆ, ಅವರ ಎಜುಕೇಷನ್, ಅವರ ಡೆವಲಪ್ಮೆಂಟ್ಗೋಸ್ಕರ, ಅವರ ವಿದ್ಯೆ, ಉನ್ನತ ವಿದ್ಯೆ ಅಭ್ಯಾಸ ಮತ್ತು ವಿದೇಶಿ ಪ್ರಯತ್ನಗಳು ಏನಾದರೂ ಮಾಡ್ತಾ ಇರ್ತೀರೋ ಆ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ನಿಮ್ಮ ಸಂತಾನ ಏನಾದರೂ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅದರಲ್ಲಿಯೂ ಕೂಡ ಉತ್ತಮ ರೀತಿಯಲ್ಲಿ ಆರೋಗ್ಯ ಅನ್ನೋದಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ವರ್ಷ ಅದ್ಭುತವಾಗಿರುವಂತಹ ವರ್ಷ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಗುರು ಚತುರ್ಥ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದರಿಂದ ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಪಡೆಯೋದಕ್ಕೆ, ಅವರು ಅಂದ್ಕೊಂಡಿರುವಂತಹ ಉತ್ತಮ ವಿದ್ಯಾ ಸಂಸ್ಥೆಗಳಲ್ಲಿ ಮತ್ತು ಇವರು ಪ್ರವೇಶವನ್ನು ಪಡೆಯೋದಕ್ಕೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಕ್ವಾಲಿಫೈ ಆಗೋದಕ್ಕೆ ಈ ವರ್ಷ ವಿದ್ಯಾರ್ಥಿಗಳಿಗೆ ಅದ್ಭುತ ರೀತಿಯಲ್ಲಿರುತ್ತೆ. ಇನ್ನು ಕೆಲವೊಂದು ಸ ಹೇಳ್ತಾ ಇರ್ಬೋದು, ಸಾಡೆ ಸಾತ್ ನಡೀತಾ ಇದೆಯಲ್ಲ, ಮತ್ತು ಹೇಗೆ ಶನಿ ಪರಮಾತ್ಮನ ಅನುಗ್ರಹ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಆದರೆ ಇದು ಗುರುವಿನ ಸಮಯ, ಗುರು ಲಾಭಗಳನ್ನು ಕೊಡುವಂತಹ ಸಮಯ ಆಗಿರೋದ್ರಿಂದ ಹೈಯರ್ ಎಜುಕೇಷನ್ಸ್ಗೆ ಅದೇ ರೀತಿ ಈ ಚತುರ್ಥ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನೋದು ನಿಮಗೆ ಹೈಯರ್ ಎಜುಕೇಷನ್ಸ್ ರಿಲೇಟೆಡ್ ಸ್ಕಾಲರ್ಶಿಪ್ ಕೊಡೋದಾಗಿರ್ಬೋದು, ಎಜುಕೇಷನ್ ಲೋನ್ಸ್ ಅಪ್ರೂವಲ್ ಆಗಿರೋದಾಗಿರ್ಬೋದು, ವಿದೇಶದಲ್ಲಿ ಉನ್ನತ ವಿದ್ಯೆಯನ್ನು ಅಭಿ ಅಭ್ಯಾಸ ಮಾಡಬೇಕನ್ನುವಂತಹ ಪ್ರಯತ್ನಗಳು ಈಡೇರುತ್ತೆ ಈ ವರ್ಷ. ಇನ್ನು ನಮಗೆ ಅನ್ನವನ್ನು ನೀಡುವಂತಹ ರೈತರಿಗೆ ಯಾವ ರೀತಿ ಇರುತ್ತೆ, ಕೃಷಿಕರಿಗೆ, ಅನ್ನದಾತರಿಗೆ ಈ ವರ್ಷ ತುಂಬ ಚೆನ್ನಾಗಿರುತ್ತೆ. ನೀವು ಬೆಳೆಸಿರುವಂತಹ ಬೆಳೆಗೆ ಉತ್ತಮ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಬೆಲೆ ಸಿಗುತ್ತೆ. ಇನ್ನು ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ಸಿಂದ, ಸರ್ಕಾರ ನೀಡುವಂತಹ ಕೆಲವೊಂದು ಪ್ರಯೋಜನಗಳಿಂದ ಭೂಮಿ ಇಲ್ದಿರುವಂತಹ ರೈತರಿಗೆ ಈ ಕೆಲವೊಂದು ನೀವು ಬೆಳೆಸ್ಕೊಳ್ಳಿ ಅಥವಾ ಬೇಸಾಯ ಮಾಡಿ ಅಂತ ಸ್ವಲ್ಪ ಲ್ಯಾಂಡ್ ಅಲಾಟ್ ಮಾಡುವಂತಹ ಸಂದರ್ಭಗಳಾಗಿರ್ಬೋದು, ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಸಾಲಗಳನ್ನು ತೀರಿಸೋದಾಗಿರ್ಬೋದು, ಈ ವರ್ಷ ರೈತರಿಗೆ ಅನುಕೂಲವಾಗಿರುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಕೂ ತುಂಬ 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 ಬದಲಾವಣೆಗಳನ್ನು ಕಾಣಬಹುದು. ಅದರಲ್ಲೂ ಮೇಷರಾಶಿಯವರು ಈ ವರ್ಷದಲ್ಲಿ ಒಂದು ಅದ್ಭುತ ರೀತಿಯಲ್ಲಿ ಇವರಲ್ಲಿರುವಂತಹ ಆ ಒಬಿಡಿಯನ್ಸ್ ಆಗಿರಬಹುದು, ಆ ವಿಧೇಯತೆ ಆಗಿರ್ಬೋದು, ವಿನಮ್ರತೆ ಆಗಿ ಇತ್ಯಾದಿ ವಿಷಯಗಳ ಮುಖಾಂತರ ಒಳ್ಳೆಯ ಜನರ ಅಭಿಮಾನವನ್ನು ಪಡೆಯುವಂತಹ ಸಂದರ್ಭಗಳಲ್ಲಿ, ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಅಧಿಷ್ಠಾನವು ಒಳ್ಳೆಯ ರೀತಿಯಲ್ಲಿ ಹುದ್ದೆಯನ್ನು ನೀಡುವಂತಹ ಅವಕಾಶಗಳಿರುತ್ತೆ. ಈ ವರ್ಷ ಸ್ವಲ್ಪ ವಿವಾಹಕ್ಕೆ ಮ ಸಂಬಂಧಪಟ್ಟಿರುವಂತಹ ಪ್ರಯತ್ನಗಳೇನಾದರೂ ಸ್ವಲ್ಪ ತಡ ಆಗಬಹುದು, ಸ್ವಲ್ಪ ಆ ಆಲಸ್ಯ ಅನ್ನೋದು ಸ್ವಲ್ಪ ಕಾಣಿಸ್ತಾ ಇದೆ ಕೆಲವೊಂದು ಪ್ರಯತ್ನಗಳ ನಂತರ. ಯಾಕಂದರೆ ಸಾಡೆ ಸಾತಿ ಇರೋದರಿಂದ ಮೊದಲನೇ ಪ್ರಯತ್ನಕ್ಕೆ ಅಥವಾ ನೋಡ್ಕೊಂಡು ಬಂದ ತಕ್ಷಣ ಕೂಡ ಸೆಟ್ ಆಗಲ್ಲ. ಸೊ ಆದ್ದರಿಂದ ಒಂದಕ್ಕೆ ಎರಡು, ಎರಡು ಎರಡು ನೋಡಿದರೆ ಮೂರನೇ ಪ್ರಯತ್ನ ಅನ್ನೋದು ಮಾಡಬೇಕಾಗಿರುತ್ತೆ. ಸ್ವಲ್ಪ ತಡ ಆಗುವಂತಹ ಸಾಧ್ಯತೆಯು ಇರುತ್ತೆ. ಇನ್ನು ವಿದೇಶಿ ಯಾರಾದರೂ ವಿದೇಶಿ ಪ್ರಯಾಣ ಮಾಡ್ಕೊಂಡು ಬರೋಣ, ಜಾಲಿಯಾಗಿ ಸುತ್ತಾಡ್ಕೊಂಡು ಬರೋಣ, ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಆ ದೇಶಗಳು ಹೊಸ ನಿಯಮಗಳನ್ನು ವಿಧಿಸುವುದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಆತಂಕಗಳು ಇದ್ದರೂ ವಿದ್ಯಾ, ಉದ್ಯೋಗ, ವ್ಯಾಪಾರ ಆದಿ ವಿಷಯಗಳಿಗೋಸ್ಕರ ನೀವು ವಿದೇಶಿ ಪ್ರಯತ್ನ, ವಿದೇಶಿ ಯೋಗ ಅನ್ನೋದು ಅನುಕೂಲವಾಗಿರುತ್ತೆ. ಸಂತಾನಕ್ಕೋಸ್ಕರ ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳ್ಬೋದು. ತುಂಬ ದಿನಗಳಲ್ಲಿ ಮನೆಯಲ್ಲಿ ಒಂದು ಮಗುವಿನ ಶಬ್ದವನ್ನು ಕೇಳಬೇಕು, ಮಗುವಿನ ಪಡೆಯಬೇಕು, ಸಂತಾನ ಯೋಗವನ್ನು ಕಾಯ್ತಾ ಇರುವಂತಹ ದಂಪತಿಗಳಿಗೆ ಈ ವರ್ಷ ಗುರು ಪಂಚಮಕ್ಕೆ ಬರುವಂತಹ ಸಂದರ್ಭಗಳಲ್ಲಿ ಮೇಷರಾಶಿಯವರಿಗೆ ಒಳ್ಳೆಯ ಶುಭ ಸಿಹಿ ಸುದ್ದಿಗಳನ್ನು ಕೇಳುವಂತಹ ಸಂದರ್ಭಗಳು ಬರಬಹುದು. ನೂತನ ವ್ಯಕ್ತಿ ಸಂತಾನದ ಮುಖಾಂತರ ಆಗಮನ ಆಗುವುದಕ್ಕೆ ಅನುಕೂಲವಾಗಿರುತ್ತೆ. ಮತ್ತಷ್ಟು ಶುಭ ಫಲಗಳು ಪಡೆಯಬೇಕು, ಮಧ್ಯದಲ್ಲಿ ಸಾಡೆ ಸಾತಿನ ದೋಷಗಳು ಕಳೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಪ್ರತಿನಿತ್ಯವೂ ಕೂಡ ಈ ನೀರಿನಿಂದ ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡುವುದರಿಂದ ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅನ್ನುವಂತಹ ಮಂತ್ರ ಅಥವಾ ಓಂ ನಮೋ ಸೂರ್ಯದೇವಾಯ ನಮಃ ಅನ್ನುವಂತಹ ಮಂತ್ರವನ್ನು ಹನ್ನೊಂದು ಬಾರಿ ಅಥವಾ ನೂರೆಂಟು ಬಾರಿ ನೀವು ಪಠನೆ ಮಾಡಿಬಿಟ್ಟು ನಿಮ್ಮ ವೃತ್ತಿ ಉದ್ಯೋಗಗಳಿಗೆ ತೆರಳುವುದರಿಂದ ಅದ್ಭುತವಾಗಿರುವಂತಹ ಯಶಸ್ಸು ನಿಮ್ಮದಾಗಿರುತ್ತೆ. ಅದೇ ರೀತಿ ಈ ವರ್ಷ ನಿಮಗೆ ಶ್ರೀ ಮಹಾವಿಷ್ಣು ಅನುಗ್ರಹ ಅನ್ನೋದು ಬೇಕಾಗಿರುತ್ತೆ. ಆದ್ದರಿಂದ ಈ ವರ್ಷದಲ್ಲಿ ಒಳ್ಳೆಯ ಮಾಸ, ಅದು ಕಾರ್ತೀಕ, ಮಾಘ, ಶ್ರಾವಣ ಇತ್ಯಾದಿ ಶುಭ ಮಾಸಗಳಲ್ಲಿ ನೀವು ಮನೆಯಲ್ಲಿ ಒಂದು ಶ್ರೀ ಸತ್ಯನಾರಾಯಣ ಸ್ವಾಮಿಯವರ ವ್ರತವನ್ನು ಆಚರಿಸುವುದಕ್ಕೆ ಈ ಪ್ರಯತ್ನ ಮಾಡಿ. ಈ ವರ್ಷ ಅದ್ಭುತ ರೀತಿಯಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಈ ಸಾಡೆ ಸಾತಿನಿಂದ ಆಗುವಂತಹ ಕೆಲವೊಂದು ದುಷ್ಪರಿಣಾಮಗಳಿಂದ ಹೊರಗಡೆ ಬರಬಹುದು. ಆದ್ದರಿಂದ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು, ಧರ್ಮ ಮಾರ್ಗದಲ್ಲಿ ಪ ಮಾಡು ಅಂದರೆ ನಿಮ್ಮ ವಿಷಯಗಳನ್ನು ನಡೆಸ್ಕೊಳ್ಳೋದು, ಅನ್ಯಾಯ, ಅಕ್ರಮ ಅಥವಾ ಅನಿರೀಕ್ಷಿತವಾಗಿ ಅದೃಷ್ಟ ಬರುತ್ತೆ ಅಂತ ಹೇಳಿಬಿಟ್ಟು ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಅದೃಷ್ಟವನ್ನು ಪರೀಕ್ಷೆಗಳು ಮಾಡಿಕೊಳ್ಳೋ ಮುಖಾಂತರ ಈಗ ತುಂಬ ನೇರಗಳು ಕೆಲವೊಂದು ವಿಷಯಗಳಲ್ಲಿ ನಡೀತಾ ಇದೆ. ಆದ್ದರಿಂದ ಈ ಬೆಟ್ಟಿಂಗ್, ಜೂಜು ಇತ್ಯಾದಿ ವಿಷಯಗಳಿಗೆ ದೂರ ಇದ್ದು ನಿಮ್ಮ ಆರ್ಥಿಕ, ಆರೋಗ್ಯ, ಕುಟುಂಬ ವಿಷಯಗಳಲ್ಲಿ ಯಶಸ್ಸರಾಗಬೇಕು ಅಂತ ಹೇಳ್ತಾ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.